ನನ್ನ ಶತ್ರುವಿನ ಮಗ ಅಂತ ಹೇಳೋದಿಲ್ಲ ಅವನು. ಹಾಗೆ ಮಗು ಅಂತಃಕರಣವನ್ನ ತರ್ತಾನೆ. ನಾವು ಜೀವಿತ ಅವಧಿಯಲ್ಲಿ ಆ ಶುದ್ಧ ಅಂತಃಕರಣಗಳನ್ನ ನಾವು ಕೆಡಿಸಿಕೊಳ್ಳದೆ ಭಗವಂತನಿಗೆ ಹೋಗುವುದು ಒಂದು ಅತ್ಯಂತ ಸುಪಥ, ಒಂದು ಸನ್ಮಾರ್ಗ. ನಾವ್ ಹೇಳ್ತೀವಿ ಸನ್ಮಾರ್ಗದ ನಡೆ ಅಂತ ಹೇಳ್ತಾರಲ್ಲ, ಸನ್ಮಾರ್ಗ ಅಂದ್ರೆ ಶುದ್ಧಾಂತಕರಣಗಳನ್ನು ಲೈಫ್ ಲಾಂಗ್ ಕ್ಯಾರಿ ಮಾಡ್ತಕ್ಕಂಥದ್ದು. ಅದನ್ನ ಮಾಡ್ಕೊಂಡು ಹೋದ್ರೆ ಮನುಷ್ಯ ನಿಜವಾಗಿ ಮಾನವನಾಗ್ತಾನೆ. ಅವು ಅಂತಃಕರಣ ಅಂದ್ರೆ ಯಾವುದು? ನಿಮಗೂ ನನಗೂ ಮನಸ್ಸಿದೆ, ಇಚ್ಛೆ ಇದೆ. ಮನಸ್ಸು ಮತ್ತು ಇಚ್ಛೆ, ಸದ್ದಿಚ್ಛೆ, ಶುದ್ಧ ಮನಸ್ಸು, ಇವು ಎರಡೂ ಕೂಡ ಸಮ್ಮಿಳಗೊಂಡು ಕಾರ್ಯಗತಗೊಂಡಾಗ ಅದು ಸದ್ದಿಚ್ಛೆ. ಸದ್ದಿಚ್ಛೆಯ ಆಧಾರದ ಮೇಲೆ ಸದೃಢವಾದ ಮನಸ್ಸು ತಲ್ಲೀನಗೊಂಡು ಕ್ರಿಯೆರೂಪಗೊಂಡಾಗ ಅದು ಪರಿವರ್ತನೆ ಆಗ್ತಕ್ಕಂಥದ್ದು ಏನಂದ್ರೆ ಸುಜ್ಞಾನವಾಗಿ ಪರಿವರ್ತನೆ ಆಗುತ್ತೆ. ಸುಜ್ಞಾನವಾದ ಪರಿವರ್ತನವಾದ ಜ್ಞಾನದಿಂದ ಸದ್ಬುದ್ಧಿಯಿಂದ ಬದುಕ್ತಕ್ಕಂಥ ವಿಚಾರಕ್ಕೆ ಸನ್ಮಾರ್ಗ ಅಂತ ಹೇಳ್ತಾರೆ. ಈ ಅಂತಃಕರಣವನ್ನ ಪ್ರತಿಯೊಬ್ಬ ಮನುಷ್ಯನಿಗೆ ಇರುತ್ತೆ.
ಕಳ್ಳತನ ಮಾಡೋದು ಒಂದು ಇಚ್ಛೆನೆ, ಕಳ್ಳತನಕ್ಕೆ ಪ್ರೇರೇಪಿಸುವುದು ಮನಸ್ಸೇ. ಆ ಕಳ್ಳತನ ಮಾಡುವಾಗ ಕಳ್ಳನ ಇಚ್ಛೆ, ಕಳ್ಳನ ಮನಸ್ಸು ಒಂದ್ ಕಡೆ ಕ್ರಿಯೆಗೊಂಡಾಗ how to employ, ಅದನ್ನ ಯಾವ ರೀತಿ ನಾನು ಇಂಪ್ಲಿಮೆಂಟ್ ಮಾಡೋದು ಅನ್ನೋದು ವಿಚಾರ ಮಾಡೋದು ಅದು ಜ್ಞಾನವಾಗುತ್ತೆ. ಅದು ಜ್ಞಾನ, ಅದು ಸುಜ್ಞಾನ ಆಗೋದಿಲ್ಲ, ಅದು ಅಜ್ಞಾನ ಆಗುತ್ತೆ. ಬದುಕಿಗೆ ಕೇಡನ್ನ ಬಯಸುವುದೇ ಅಜ್ಞಾನ, ಅದನ್ನ ಬಳಸಿಕೊಳ್ಳುವುದೇ ಅತ್ಯಂತ ಕರ್ಮದ ಫಲ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳಿ, ಓಂಕಾರ ಅವರ ಸಹೋದರಿ ಸುಶೀಲಮ್ಮ ತುಂಬಾ ನಿಕಟವಾದ ಸಂಪರ್ಕ, ಅವರ ನಡೆ ನುಡೆ, ಓಂಕಾರ ನಡೆ ನುಡೆ ನಮ್ಮ ಮುಂದೆ ಚಿತ್ರಣ ಬರ್ತಾ ಇದೆ, ಒಂದು ಫಿಲ್ಮ್ ಟೈಪ್ ಬರ್ತಾ ಇರುತ್ತೆ, ಚಲನಚಿತ್ರ ಟೈಪ್ ಬರ್ತಾ ಇರುತ್ತೆ. ಹಾಗೆ ನಿಮ್ಮ ಅವರ ಸಂಬಂಧ ಹಾಗೆ ಇರುತ್ತೆ. ಆ ರೀತಿ ಆದಷ್ಟು ನಮ್ಮ ಬದುಕಿನಲ್ಲಿ ಸಚ್ಚಾರಿತ್ರವನ್ನ, ಸನ್ಮಾರ್ಗವನ್ನ ಬಿಡದೆ ನಡ್ಕೊಂಡು ಹೋದ್ರೆ ಅದು ನಮ್ಮ ಬದುಕಿಗೆ ಒಂದಿಷ್ಟು ಉತ್ತಮವಾದ ಜೀವಿತವನ್ನು ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ. ಅಕ್ಕಮಹಾದೇವಿ ಒಂದು ಮಾತು ಹೇಳ್ತಾಳೆ, ನಮ್ಮನ್ನು ನಾವು ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ಮಾತು. ಅಂದಿನ ಕಾಲದಲ್ಲಿ ಅಕ್ಕಮಹಾದೇವಿ ಹೇಳ್ತಾಳೆ, ಇರಿವೆ 84 ಕೋಟಿ ಜೀವಿರಾಶಿಗಳಲ್ಲಿ ಬಂದೆ ಬಂದೆನಯ್ಯ, ಅನೇಕ ಯೋನಿಗಳಲ್ಲಿ ಬಂದೆನಯ್ಯ, ಪಾಪ ಪುಣ್ಯಗಳ ಅರಿಯದ ಮುನ್ನ ಅನೇಕ ಭವಗಳಲ್ಲಿ ಬಂದನೆಯ ಮಲ್ಲಿಕಾರ್ಜುನ, ಇಂಥ ಜನ್ಮ ಜನ್ಮಾಂತರದಲ್ಲಿ ಬಂದಿದ್ದೀನಿ, ಅನೇಕ ಭವಗಳಲ್ಲಿ ಬಂದೆ. ಆ ಭವಗಳಲ್ಲಿ ಬರ್ಬೇಕಾದ್ರೆ ಪುಣ್ಯ ಪಾಪಗಳ ಅರಿವು ನನಗಿಲ್ಲ. ಅರಿವಿಲ್ಲದ ಮಾಡಿರ್ತಕ್ಕಂಥ ಸುಜ್ಞಾನದ ಕರ್ಮದಿಂದ ನಾನು ಮನುಷ್ಯರಾಗಿ ಹುಟ್ಟಿದ್ದೀನಿ. ಮಲ್ಲಿಕಾರ್ಜುನ, ನನ್ನ ಯಾವತ್ತೂ ಕರ ಬಿಡಬೇಡ ಅಂತ, ಕೈಯನ್ನು ಬಿಡಬೇಡ. ಅವಳು ಮಲ್ಲಿಕಾರ್ಜುನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಹಾಗೆ ನಮ್ಮ ಬದುಕನ್ನ ಜಾಗೃತ ಅವಸ್ಥೆಯಲ್ಲಿ ಒಳ್ಳೆಯದು ಕೆಟ್ಟದ್ದು, ಕತ್ತಲೆ ಮತ್ತು ಬೆಳಕು ನಮ್ಮೊಳಗಡೆ ಇದೆ. ಬೆಳಕನ್ನ ಬಳಸ್ಕೊಂಡು ಅವನು ಮಹಾತ್ಮನಾಗ್ತಾನೆ, ಕತ್ತಲನ್ನು ಬಳಸ್ಕೊಂಡು ದುರಾತ್ಮನಾಗ್ತಾನೆ. ದುರಾತ್ಮ ಮತ್ತು ಮಹಾತ್ಮನಾಗೋದು ನಮ್ಮ ಕೈಲಿರುವುದು ಒಂದು ಬದುಕಿನ ಒಂದು ಸಾದೃಶ್ಯ ನಮ್ಮ ಓಂಕಾರ.